ಹಲೋ ಎಲ್ಲರಿಗೂ ನಮಸ್ಕಾರ. Sahana Cooking & Vlog channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನಿಲ್ಲಿ ನಿಮಗೆ ರುಚಿಯಾದಂತಹ ಚಾಕ್ಲೇಟ್ ಮಿಲ್ಕ್ ಶೇಕ್ನ ಮನೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಕೇವಲ ನಾನಿಲ್ಲಿ 30 ರೂಪಾಯಿ ಖರ್ಚು ಮಾಡಿ 2 ಲೋಟ ಆಗುವಷ್ಟು ಮಿಲ್ಕ್ ಶೇಕ್ನ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಳ್ತಾ ಇದ್ದೀನಿ. ಜೊತೆ ಬೋರ್ಬಾನ್ ಬಿಸ್ಕೆಟ್ನ ತೊಗೊಂಡಿದ್ದೀನಿ. ನಿಮಗೆ ಬೇಕನ್ನೋದಾದರೆ 20 ರೂಪಾಯಿ ಬಿಸ್ಕೆಟ್ ಕೂಡ ತಗೊಳ್ಳಿ. ನಾನಿಲ್ಲಿ 10 ರೂಪಾಯಿ ಬಿಸ್ಕೆಟ್ನ ತೊಗೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಆ ಮಿಕ್ಸಿ ಜಾರ್ಗೆ ಹಾಲನ್ನ ಕಾಯಿಸಿಟ್ಕೊಂಡ ನಂತರ ಆರಕ್ಕೆ ಇಟ್ಕೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಕೊಕೊ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಸಿರಪ್ಗೋಸ್ಕರ ಒಂದು ಸ್ವಲ್ಪ ಸ್ಪೂನ್ ಆಗುವಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಹಾಲಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕೊಕೊ ಪೌಡರ್ನ ಹಾಕ್ಕೊಂಡು ಈ ಥರ ಸಿರಪ್ ಟೈಪಲ್ಲಿ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಚಾಕ್ಲೇಟ್ ಸಿರಪ್ ಕೂಡ ಯೂಸ್ ಮಾಡಿ. ನಾನು ಮನೆಯಲ್ಲೇ ಇರೋ ಪದಾರ್ಥದಿಂದ ನಾನಿಲ್ಲಿ ಚಾಕ್ಲೇಟ್ ಮಿಲ್ಕ್ ಶೇಕ್ನ ಮಾಡ್ಕೊಡ್ತಾ ಇದ್ದೀನಿ. ಈಗ ಹಾಲು ಕಾದ ನಂತರ ಚೆನ್ನಾಗಿ ತಣ್ಣಗಾಗಿದೆ. ಈ ಹಾಲನ್ನ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೇ ಇದಕ್ಕೇ ಹಾಲು ಕಾಯಿಸ್ಕೋಬೇಕಾದ್ರೆ ಶುಗರ್ ಹಾಕ್ಕೊಂಡು ಕಾಯಿಸ್ಕೊಳ್ಬೋದು. ಕಾಯಿಸ್ಕೊಳ್ಬೇಕಾದ್ರೆ ಸಕ್ಕರೆ ಹಾಕ್ಕೊಂಡಿಲ್ಲ. ಇದನ್ನು ಮಿಕ್ಸರಲ್ಲಿ ಡ್ರೈ ಮಾಡಬೇಕಾದ್ರೆ ಸಕ್ಕರೆ ಹಾಕೊಳ್ಳೋಣ ಅಂತ ಹೇಳಿ ಈಗ ಹಾಲು ಹಾಕ್ಕೊಂಡಿದ್ದೀನಿ. ಈ ಹಾಲು ಹಾಕೊಂಡ ನಂತರ ಬಿಸ್ಕೆಟ್ನ ಈ ಥರ ಮುರಿದು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ನೀವು ಇದ್ರ ಜೊತೆಗೆ ಇನ್ನೂ ಒಂದು 4ರಿಂದ 5 ಬಿಸ್ಕೆಟ್ನ ಹಾಕ್ಕೊಳ್ಬೋದು. ನಾನು ಸಾಕಂತ ಹೇಳಿ ಇಷ್ಟೇ ಬಿಸ್ಕೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಬೇಕಿದ್ದರೆ ಕೋಲ್ಡ್ ಐಸ್ ಕ್ಯೂಬ್ನ ಕೂಡ ಯೂಸ್ ಮಾಡ್ಬೋದು. ನಾನು ಮಕ್ಕಳು ಕುಡಿತಾರೆ ಅನ್ನೋದಕ್ಕೋಸ್ಕರ ಐಸ್ ಕ್ಯೂಬ್ನ ಯೂಸ್ ಮಾಡ್ತಾಯಿಲ್ಲ. ಜೊತೆಗೆ ಐಸ್ ವಾಟರ್ನ ಕೂಡ ಯೂಸ್ ಮಾಡ್ತಾಯಿಲ್ಲ. ಅರ್ಧ ಸ್ಪೂನ್ ಆಗುವಷ್ಟು ಕೋಕೋ ಪೌಡರ್ನ ಹಾಕಿ ಇದು ನೊರೆ ನೊರೆ ಬರೋವರೆಗೂ ಇದನ್ನ ರುಬ್ಕೊಳ್ಳೋಣ. ನಾನು ಹೇಳ್ದಂಗೆ ಆವಾಗ ಸಕ್ಕರೆ ಹಾಕ್ಕೊಂಡಿಲ್ಲ. ಇವಾಗ ರುಬ್ಬಿದ ನಂತರ ಒಂದು 3 ಸ್ಪೂನ್ ಆಗುವಷ್ಟು ಶುಗರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ಬಿಸ್ಕೆಟ್ ಇರೋದ್ರಿಂದ ಸ್ವಲ್ಪ ಸ್ವೀಟ್ ಇರುತ್ತೆ. ಸೊ ಹಾಗಾಗಿ 2ರಿಂದ 3 ಸ್ಪೂನ್ ಶುಗರ್ ಹಾಕ್ಕೊಂಡ್ರೆ ಸಾಕು. ನೋಡಿ, ಇವಾಗ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಇದು ಯಾವ ಥರ ಅನ್ನೋದಾದರೆ ನೀವೇ ನೋಡ್ಬೋದು, ಮೇಲ್ಗಡೆ ನೊರೆ ನೊರೆ ಥರ ಹಾಲೇ ಕಾಣಿಸ್ತಾ ಇಲ್ಲ, ಆ ಥರ ಬಂದಿದೆ. ನೀವು ಮನೆಯಲ್ಲಿ ಮಕ್ಕಳಿರೋರಿಗೆ ಈ ಬೇಸಿಗೆಗೆ ನೀವು ಇದನ್ನು ಮಾಡಲೇಬೇಕು, ತುಂಬಾ ಖುಷಿಪಟ್ಟು ಕುಡಿತಾರೆ ಅಂತ ಹೇಳ್ತಾ ನಾನಿಲ್ಲಿ ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮುಂಚೆನೇ ಹೇಳಿದಾಗೆ ನಾನಿಲ್ಲಿ ಕೋಕೋ ಪೌಡರ್ ಯೂಸ್ ಮಾಡಿ ಸಿರಪ್ ಮಾಡಿ ಇಟ್ಕೊಂಡಿರೋದನ್ನ ಗ್ಲಾಸ್ಗೆ ಡೆಕೋರೇಟ್ ಥರ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಚಾಕ್ಲೇಟ್ ಸಿರಪ್ನೇ ಯೂಸ್ ಮಾಡಿ. ನಾನು ಮನೇಲಿರೋದು ಇಂಗ್ರೀಡಿಯೆಂಟ್ಸಿಂದ ಮಾತ್ರ ಮಾಡ್ತಾಯಿದ್ದೀನಿ. ಸೊ ಈ ಥರ ಬಂದರೆ ಇದು ಕೂಡ ತುಂಬಾ ರುಚಿಯಾಗಿರುತ್ತೆ ಅಂತ ಹೇಳ್ತಾ ಈ ಮಿಲ್ಕ್ ಶೇಕ್ನ ನೀವು ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡಿ, ಅಥವಾ ಗೆಸ್ಟು ಬಂತಂದಾದರೆ ಸಮ್ಮರಿಗೆ ಈ ರೆಸಿಪಿನ ಮಾಡಿ ಅಂತ ಹೇಳ್ತಾ ನೀವು ಕೋಲ್ಡು ವಾಟರ್ನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಅಥವಾ ಈ ಮಿಲ್ಕ್ ಶೇಕ್ ಮಾಡಾದ ನಂತರ ನೀವು 1 ಅವರ್ ಆಗುವಷ್ಟು ನೀವು ಫ್ರಿಜ್ಜಲ್ಲಿಟ್ಟು ಆಮೇಲೆ ಸರ್ವ್ ಮಾಡ್ಕೊಳ್ಬೋದು. ಸೊ ನಾನು ಕೋಲ್ಡ್ ವಾಟರ್ ಯೂಸ್ ಮಾಡಿಲ್ಲ, ಐಸ್ ಕ್ಯೂಬ್ ಯೂಸ್ ಮಾಡಿಲ್ಲ, ಡೈರೆಕ್ಟ್ ಹಾಗೆ ಯೂಸ್ ಮಾಡ್ತಾಯಿದ್ದೀನಿ. ಮಕ್ಕಳು ಕುಡಿಯೋದ್ರಿಂದ ಈ ರೆಸಿಪಿಗೆ ನಾನು ಕೋಲ್ಡನ್ನ ಯೂಸ್ ಮಾಡ್ತಾಯಿಲ್ಲ. ನೋಡಿ ಯಾವ ಥರ ಬಂದಿದೆ ಅಂತ. ಯಾವ ಅಂಗಡಿಲೂ ಕೂಡ ಈ ಥರ ರೆಸಿಪಿ ಸಿಗೋಲ್ಲ. ಯಾಕಂದರೆ ಮನೆಯಲ್ಲೇ ಮಾಡಿದ್ದಂತೂ ಬೆಸ್ಟಾಗಿರುತ್ತೆ. ಸಮ್ಮರಿಗೆ ಏನೇ ಮಾಡಿದ್ರೂ ಮನೆಯಲ್ಲೇ ಮಾಡ್ಕೊಳ್ಳಿ, ಯಾಕಂದರೆ ಹೊರಗಡೆ ಕುಡಿಯೋದ್ರಿಂದ ಹೆಲ್ತ್ ಹಾಳಾಗುತ್ತೆ ಅಂತ ಹೇಳ್ತಾ ನಾನಿಲ್ಲಿ ಸ್ವಲ್ಪ ಸಿರಪ್ ಹಾಕ್ಕೊಳ್ತಾ ಇದ್ದೀನಿ. ಕೋಕೋ ಪೌಡರ್ ಸಿರಪ್ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಡೈರಿ ಮಿಲ್ಕ್ ಚಾಕ್ಲೇಟನ್ನ ನಾನಿಲ್ಲಿ ಪುಡಿ ಪುಡಿ ಮಾಡಿಕೊಂಡು ಡೆಕೋರೇಟ್ ಮಾಡ್ಕೊಳ್ತಾ ಇದ್ದೀನಿ. ಕುಡಿಯೋಕ್ಕಂತೂ ತುಂಬಾ ರುಚಿಯಾಗಿತ್ತು ಅಂತ ಹೇಳ್ತಾ, ಮನೇಲಿ 30 ರೂಪಾಯಿ ಖರ್ಚು ಮಾಡಿದ್ರೆ ಇಬ್ಬರು ದೊಡ್ಡ ಗ್ಲಾಸ್ ಆಗುವಷ್ಟು ಚಾಕ್ಲೇಟ್ ಮಿಲ್ಕ್ ಶೇಕ್ನ ಮಾಡಿಕೊಂಡು ಕುಡಿಬೋದು ಅಂತ ಹೇಳ್ತಾ, ಇನ್ನೂ ಯಾಕೆ ತಡ ಮಾಡ್ತೀರಾ? ಈ ಸಮ್ಮರ್ಗೆ ನೀವು ಕೂಡ ಕಡಿಮೆ ವೆಚ್ಚದಲ್ಲಿ 2ರಿಂದ 3 ಗ್ಲಾಸ್ ಆಗುವಷ್ಟು ಮಿಲ್ಕ್ ಶೇಕ್ನ ಮಾಡಿ. ಸಬ್ಸ್ಕ್ರೈಬ್ ಮಾಡಿ. Thank you.